SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಶಿಕ್ಷಣ ಮಾತೃಭಾಷೆಯಲ್ಲಿ ಇರಬೇಕು, ಬೇರೆ ಇಂಗ್ಲಿಷ್ನಲ್ಲಿರಬೇಕು ಅಂತ ಯಾವಾಗಲೂ ಚರ್ಚೆ ನಡೆಯುತ್ತೆ. ಇದಕ್ಕೆ ಸುಪ್ರೀಂ ಕೋರ್ಟ್ ಅದು ತಂದೆ ತಾಯಿಗಳಿಗೆ ಸಂಬಂಧಿಸಿದ ವಿಷಯ ಅಂತ ಹೇಳ್ತಿರ್ತಾರೆ. ಇನ್ನು ಕನ್ನಡಿಗರು ತಮ್ಮ ಭಾಷೆಯಲ್ಲಿ ಶಿಕ್ಷಣವನ್ನ ಮಕ್ಕಳಿಗೆ ಕೊಡೋದನ್ನ ಬಹುತೇಕ ಕಡಿಮೆ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಇಲ್ಲಿ ಗಾಂಧೀಜಿಯವರ ಒಂದು ವಿಚಾರಧಾರೆಯನ್ನ ಇವತ್ತು ನಾನು ನಿಮ್ಗೆ ಹೇಳ್ತೀನಿ. ಗಾಂಧೀಜಿಯವರ ಸ್ನೇಹಿತ ಪೊಲ್ಯಾಕ್ ಮತ್ತು ಗಾಂಧೀಜಿ ಆಗಾಗ್ಗೆ ಮಕ್ಕಳಿಗೆ ಇಂಗ್ಲಿಷ್ ಶಿಕ್ಷಣ ನೀಡುವುದು ಒಳ್ಳೆಯದೇ ಅಥವಾ ಅಲ್ಲವೇ ಎಂಬ ಬಗ್ಗೆ ಬಿರುಸಾಗಿ ಚರ್ಚೆ ಮಾಡ್ತಿರ್ತಾರೆ. ತಮ್ಮ ಮಕ್ಕಳು ಎಳೆತನದಿಂದಲೂ ಇಂಗ್ಲಿಷ್ನಲ್ಲಿ ಯೋಚಿಸುವಂತೆ ಮತ್ತು ಮಾತನಾಡುವಂತೆ ತರಬೇತಿ ನೀಡುವ ತಂದೆ ತಾಯಿಯರು ತಮ್ಮ ಮಕ್ಕಳಿಗೆ ಮತ್ತು ದೇಶಕ್ಕೆ ದ್ರೋಹ ಎಸಗುತ್ತಾರೆ ಅಂತ ಗಾಂಧೀಜಿ ಹೇಳೋದು ಯಾವಾಗಲೂ ಇದು ಗಾಂಧೀಜಿಯವರ ನಿಶ್ಚಿತ ಅಭಿಪ್ರಾಯ ಅಂತ ಹೇಳ್ತಾರೆ. ಅಂತಹ ತಂದೆ ತಾಯಿಯರು ರಾಷ್ಟ್ರದ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯು ಮಕ್ಕಳಿಗೆ ದೊರೆಯದಂತೆ ಮಾಡುತ್ತಾರೆ. ಈ ಮೂಲಕ ಮಕ್ಕಳು ದೇಶ ಸೇವೆಗೆ ಅಯೋಗ್ಯರಾಗುವಂತೆ ಮಾಡುತ್ತಾರೆ. ಈ ಎಲ್ಲ ನಿಶ್ಚಿತ ಅಭಿಪ್ರಾಯಗಳನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ನಾನು ಯಾವಾಗಲೂ ನನ್ನ ಮಕ್ಕಳೊಂದಿಗೆ ಗುಜರಾತಿಯಲ್ಲಿ ಮಾತನಾಡಬೇಕೆಂಬ ನಿಯಮವನ್ನ ಪಾಲಿಸುತ್ತೇನೆ. ಪೋಲಾಕ್ ಹೇಳ್ತಾರೆ. ಅಂದ್ರೆ ಗಾಂಧೀಜಿಯವರ ಸ್ನೇಹಿತ ಪೋಲಾಕ್ ಇದನ್ನ ಮೆಚ್ಚಿಕೊಂಡಿರ್ಲಿಲ್ಲ. ಅವರ ಭವಿಷ್ಯವನ್ನು ಗಾಂಧೀಜಿ ಹಾಳು ಮಾಡುತ್ತಿದ್ದಾರೆ ಅಂತ ಅವರು ಹೇಳ್ತಿರ್ತಾರೆ. ಎಳೆತನದಿಂದಲೂ ಮಕ್ಕಳು ಇಂಗ್ಲಿಷ್ನಂತಹ ಅಂತಾರಾಷ್ಟ್ರೀಯ ಭಾಷೆಯನ್ನ ಕಲಿತರೆ ಅವರು ಸುಲಭವಾಗಿ ಜೀವನದ ಪಂದ್ಯದಲ್ಲಿ ಇತರರ ಮೇಲೆ ಗಮನಾರ್ಹವಾಗಿ ಮೇಲುಗೈಯನ್ನ ಸಾಧಿಸಬಹುದು ಎಂದು ಅವರು ಹುರುಪಿನಿಂದ ಮತ್ತು ತಮ್ಮ ಮೇಲಿದ್ದ ಪ್ರೀತಿಯಿಂದ ಒತ್ತಿ ಒತ್ತಿ ಹೇಳುತ್ತಿದ್ದರು ಅಂತ ಗಾಂಧೀಜಿ ಹೇಳ್ತಿರೋದು ಇಲ್ಲಿ. ಆದ್ರೆ ಅವರಿಗೆ ನನ್ನನ್ನು ಒಪ್ಪಿಸಲು ಸಾಧ್ಯವಾಗಿರಲಿಲ್ಲ. ನನ್ನಲ್ಲಿದ್ದ ಅಭಿಪ್ರಾಯ ಸರಿಯಾದದ್ದು ಎಂದು ನಾನು ಅವರ ಮನ ಒಪ್ಪಿಸಿದ್ದೆ ಮತ್ತು ನಾನು ತುಂಬಾ ಹಠಮಾರಿ ಎಂದು ಅವರೇ ಆ ಪ್ರಯತ್ನವನ್ನು ಕೈಬಿಟ್ಟರು ಎಂದು ಹೇಳಬಹುದು. ಆದರೆ ಅನುಭವ ಹೆಚ್ಚಿದಂತೆ ನನ್ನ ನಿಶ್ಚಿತ ಅಭಿಪ್ರಾಯಗಳು ಇನ್ನೂ ದೃಢವಾಗುತ್ತಿವೆ. ನನ್ನ ಮಕ್ಕಳು ಪೂರ್ಣ ಗ್ರಾಂಥಿಕ ಶಿಕ್ಷಣವಿಲ್ಲದೆ ಸಂಕಟ ಪಡುವಂತಾದರೂ ಅವರು ಸಹಜವಾಗಿ ಸಂಪಾದಿಸಿಕೊಂಡಿದ್ದ ಮಾತೃಭಾಷಾ ಶಿಕ್ಷಣ, ಮಾತೃಭಾಷಾ ಜ್ಞಾನ ಅವರಿಗೆ ಮತ್ತು ದೇಶಕ್ಕೆ ಒಳ್ಳೆಯದನ್ನು ಮಾಡುವುದನ್ನು ದೇಶಕ್ಕೆ ಒಳ್ಳೆಯದನ್ನು ಮಾಡಿದೆ. ಹಾಗೆ ಸಂಪಾದಿಸಿಕೊಂಡಿರದಿದ್ದರೆ ಅವರು ವಿದೇಶಿಯರಂತೆ ಕಂಡು ಬರುತ್ತಿದ್ದರು. ಅವರು ಸಹಜವಾಗಿ ದ್ವಿಭಾಷಿ, ಅಂದ್ರೆ ಎರಡು ಭಾಷೆಗಳಲ್ಲಿ ಸರಾಗವಾಗಿ ಮಾತನಾಡಬಲ್ಲರಾಗಿದ್ದಾರೆ. ಅವರು ಸರಾಗವಾಗಿ ಇಂಗ್ಲಿಷ್ನಲ್ಲಿ ಮಾತನಾಡಬಲ್ಲರು ಮತ್ತು ಬರೆಯಬಲ್ಲರು. ಏಕೆಂದ್ರೆ ಅವರು ದೊಡ್ಡದಾಗಿರುವ ಇಂಗ್ಲಿಷ್ ಗೆಳೆಯರ ಬಳಗದಲ್ಲಿ ದಿನನಿತ್ಯ ಸಂಪರ್ಕವನ್ನು ಇಟ್ಟುಕೊಂಡಿದ್ದಾರೆ. ಹಾಗೆಯೇ ಮುಖ್ಯ ಭಾಷೆಯಾಗಿ ಇಂಗ್ಲಿಷ್ನಲ್ಲಿ ಮಾತನಾಡುವವರಿರುವ ದೇಶದಲ್ಲಿ ಅವರು ವಾಸಿಸುತ್ತಿದ್ದಾರೆ. ನೋಡಿ, ಇಲ್ಲಿ ಗಾಂಧೀಜಿಯವರು ತಮ್ಮ ಮಾತೃಭಾಷೆಯಲ್ಲಿ ಮಾತನಾಡಬೇಕು, ನಾನು ಗುಜರಾತಿ ಭಾಷೆಯಲ್ಲೇ ನನ್ನ ಮಕ್ಕಳನ್ನ ಮಾತನಾಡಿಸ್ತಿದ್ದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನಾವು ಮುಖ್ಯವಾಗಿ ಕರ್ನಾಟಕದ ವಿಚಾರದಲ್ಲಿ ಹೇಳೋದಾದ್ರೆ, ತಂದೆ ತಾಯಿಗಳು ಮಕ್ಕಳನ್ನ ಅಮ್ಮ ಅಂತಾನೂ ಕರ್ಸ್ಕೊಳ್ಳಲ್ಲ, ಮಮ್ಮಿ ಡ್ಯಾಡಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ತಮ್ಮ ಮಾತೃಭಾಷೆಯಲ್ಲಿ ಮಕ್ಕಳಿಗೆ ಮಾತನಾಡಿಸಿದ್ರೆ, ಕಲಿಸಿದ್ರೆ ಯಾವ ರೀತಿ ಅವರು ಮುಂದಿನ ದಿನಗಳಲ್ಲಿ ಯೋಗ್ಯ ಪ್ರಜೆಗಳಾಗ್ತಾರೆ ಅನ್ನೋದನ್ನ ಗಾಂಧೀಜಿ ವಿಶೇಷವಾಗಿ ಹೇಳಿದ್ದಾರೆ. ಅದೇ ರೀತಿ ಇವತ್ತು ನಮ್ಮ ದೇಶದಲ್ಲಿ ನರೇಂದ್ರ ಮೋದಿ ಅವರು ಏಕ್ ಭಾಷಾ ಏಕ್ ಭಾಷಾ, ಹಿಂದಿಲಿ ಹಿಂದಿ ರಾಷ್ಟ್ರ ಭಾಷಾ ಅಂತ ಹೇರಕ್ ಹೊರಟಿದ್ದಾರೆ. ಆದ್ರೆ ಗಾಂಧೀಜಿಯವರೇ ಒಪ್ಪಿಲ್ಲ, ನಮ್ಮ ರಾಷ್ಟ್ರಪಿತ ಗಾಂಧೀಜಿಯವರು ಒಪ್ಪಿಲ್ಲ. ಅವರ ಮಾತೃಭಾಷೆಯಲ್ಲಿ ಯಾವಾಗ್ಲೂ ಗಟ್ಟಿಯಾಗಿರ್ಬೇಕು, ಆಗ ಮಾತ್ರ ಅವರು ಈ ಇಡೀ ದೇಶಕ್ಕೆ ಯೋಗ್ಯ ಪ್ರಜೆ ಆಗೋಕ್ ಸಾಧ್ಯ ಅಂತ ಹೇಳಿದ್ದಾರೆ. ಅದೇ ಮಾತನ್ನ ರಾಷ್ಟ್ರಕವಿ ಕುವೆಂಪು ಅವರು ಸಹ ಮೊದಲಿಗೆ ಅವರು ಇಂಗ್ಲಿಷ್ನಲ್ಲಿ ಬರೀತಾರೆ ಸಾಹಿತ್ಯವನ್ನ. ಆದ್ರೆ ಅವರಿಗೆ ವಿದೇಶಿ ಕವಿ ಹೇಳ್ತಾರೆ, ಇದು ಸಾಹಿತ್ಯ ಇಂಗ್ಲಿಷ್ನಲ್ಲಿ ರಚಿಸಬೇಡಿ, ನಿಮ್ಮ ಮಾತೃಭಾಷೆಯಲ್ಲಿ ರಚಿಸಿ ಅಂತ. ಆದ್ರಿಂದ ಇವತ್ತು ಕುವೆಂಪು ಹೆಸರನ್ನ ಯಾರು ಅಳಿಸಕ್ಕಾಗಿಲ್ಲ. ಅಂದ್ರೆ ತಮ್ಮ ಮಾತೃಭಾಷೆ ಅವರ ಮೇಲೆ ಯಾವ ರೀತಿಯ ಪ್ರಭಾವವನ್ನ, ಸಾಹಿತ್ಯವನ್ನ ಸೃಷ್ಟಿಸ್ತು ಅನ್ನೋದನ್ನ ನಾವಿಲ್ಲಿ ನೋಡ್ಬೋದು. ಮಾತೃಭಾಷೆ ಕಲಿತವನು ಬೇರೆ ಯಾವುದೇ ಭಾಷೆಯನ್ನು ಈಸಿಯಾಗಿ ಕಲಿಯಬಲ್ಲ ಅನ್ನೋದನ್ನ ಇಲ್ಲಿ ಮನದಟ್ಟು ಮಾಡ್ಕೊಡ್ತಾರೆ ಗಾಂಧೀಜಿ ಆಗಿರ್ಬೋದು, ಕುವೆಂಪು ಆಗಿರ್ಬೋದು. ಇದನ್ನ ಕೋರ್ಟ್ಗಳಿಗೆ ಮನದಟ್ಟು ಮಾಡಿಕೊಡುವಲ್ಲಿ ನಮ್ಮ ಸರ್ಕಾರಗಳು ವೈಫಲ್ಯ ಆಗಿವೆ. ಆದ್ರಿಂದ ಇವತ್ತು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ಗ್ರಾಮೀಣ ಭಾಗದಲ್ಲಿ ಇಂಗ್ಲಿಷ್ ಶಾಲೆಗಳು ನಾಯಿ ಕೊಡೆಗಳಂತೆ ಎದ್ದು ಇವತ್ತು ಮಕ್ಕಳ ಶಿಕ್ಷಣವನ್ನ ಯಾವುದೇ ತರಬೇತಿ ಇಲ್ಲದ ಶಿಕ್ಷಕರು, ಯಾವುದೇ ಶೈಕ್ಷಣಿಕ ತರಬೇತಿ ಹೊಂದದ ಶಿಕ್ಷಕರು ಮಕ್ಕಳ ಶೈಕ್ಷಣಿಕ ವ್ಯವಸ್ಥೆಯನ್ನ ಹಾಳು ಮಾಡಿದ್ದಾರೆ. ಮತ್ತೆ ಇಡೀ ದೇಶದಲ್ಲಿ ಶೈಕ್ಷಣಿಕ ಕ್ರಾಂತಿ ಆಗ್ಬೇಕಾಗಿದೆ, ಶಿಕ್ಷಣ ರಾಷ್ಟ್ರೀಕರಣ ಆಗ್ಬೇಕಾಗಿದೆ. ನಮಸ್ಕಾರ ವೀಕ್ಷಕರೇ.